ನಾನು ಯಾವತ್ತೂ ಅಧಿಕಾರದ ಹಿಂದೆ ಓಡಲಿಲ್ಲ,
ಪದ್ದಣ್ಣವರು ಒಬ್ಬ ಅಪ್ಪಟ ದೇಶ ಪ್ರೇಮಿ.
ಅಧಿಕಾರಿಗಳ ಹಿಂದೆ ಹೋಗ್ಲಿಲ್ಲ,
ಯುವಕರಿಗೆ ದೇಶ ಪ್ರೇಮದ ಬಗ್ಗೆ ಪ್ರೇರಣೆ ಕೊಟ್ಟಿರುವಂತ ಹಿರಿಯ ವ್ಯಕ್ತಿ,
ಹಣದಿಂದ ಹೋಗ್ಲಿಲ್ಲ.
ದೇಶಭಕ್ತಿಯನ್ನು ಅಳವಡಿಸಿಕೊಂಡಿರುವಂತ ಮಹಾನ್ ವ್ಯಕ್ತಿ ಅವರು.
ಯಡಿಯೂರಪ್ಪ ಅಂದ್ರೆ ಒಬ್ಬ ನಾಯಕರು, ಲೀಡರ್.
ಅಂದ್ರೆ ಯಡಿಯೂರಪ್ಪನವರಂತ ಹೋರಾಟಗಾರನಿಗೆ ಒಂದು ಹೋರಾಟದ ಕಿಚ್ಚನ್ನ ಹಚ್ಚಿದಂತವರು ಪದ್ದಣ್ಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರದು.
ನಾನು ನೇತ್ರದಾನ, ದೇಹದಾನ ಎಲ್ಲ ಮಾಡಿದ್ದೀನಿ. ನಂದೇ ಆದಂಥದ್ದು ಏನೂ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ನಾನಿದ್ದೀನಿ.
ಕಲ್ಪವೃಕ್ಷ ಸಿನಿಮಾ ತಂಡ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಪದ್ಮನಾಭ ಭಟ್ ಪದ್ದಣ್ಣ ಇವರ ಬಗ್ಗೆ ಅವರ ಜೀವನ ಚರಿತ್ರೆಯನ್ನ ದಾಖಲಿಸುವ ಒಂದು ಚಿತ್ರವನ್ನ ಮಾಡುತ್ತಿರುವುದು ಅಭಿನಂದನೆಯ ಸಂಗತಿ. ಆ ಕಾರಣಕ್ಕೆ ನಾನು ಕಲ್ಪವೃಕ್ಷ ಸಿನಿಮಾ ಗ್ರೂಪ್ನ ತಂಡಕ್ಕೆ ಅಭಿನಂದನೆ ಹೇಳ್ತಾ ಇದ್ದೇನೆ.
ನಮ್ಮ ಪ್ರೀತಿಯ ಪದ್ದಣ್ಣ ಅವರ ಒಂದು ಜೀವನ ಚರಿತ್ರೆಯನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಯುವಕರನ್ನ ಒಳಗೊಂಡಿರ್ತಕ್ಕಂಥ KALPAVRIKSHA CINEMAS ಅವ್ರಿಗೆ ಒಳ್ಳೇದಾಗ್ಲಿ, ಯಶಸ್ಸಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಈ ಸರ ಹೊಸನಗರ ತಾಲೂಕಿನ ಕಾರಣಗೆರೆಯಲ್ಲಿ ನಮ್ಮ ಮಾವ ಬಾಬಲೈತಾಳ್ರು ಅಂತೇಳಿ ಅವರ ಮಗಳೇ ನನ್ನ ಮನೆಯವರು ಸರೋಜ ಅವರು. ಅವ್ರನ್ನ ಮದುವೆ ಆದೆ. ಮದುವೆ ಆದಮೇಲೆ ಅವರು ನಮ್ಮ ಮನೆ ಹಿರಿಯ ಸೊಸೆಯಾಗಿ ಕೆಲಸ ಮಾಡ್ಕೊಂತ ಎಲ್ಲರ ಜೊತೆಲಿ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲರೂ ಆತ್ಮೀಯರಾಗಿ ಬೆಳೆದ್ರು. ನಂತರದಲ್ಲಿ ಪುರಸಭಾ ಸದಸ್ಯರಲ್ಲೂ ರಾಜಕೀಯ ಕ್ಷೇತ್ರದಲ್ಲೂ ಸಹ ಸಾಕಷ್ಟು ಹೋರಾಟಗಳಲ್ಲಿ, ರಾಜಕೀಯ ಎಲೆಕ್ಷನ್ಗಳಲ್ಲಿ, ಯಡಿಯೂರಪ್ಪನವರ ಎಲೆಕ್ಷನ್ಗಳಲ್ಲೂ ಪ್ರತಿ ಪದ ಮನೆ ಮನೆ ಹಳ್ಳಿ ಹಳ್ಳಿ ತಿರುಗಾಡಿದ್ದಾರೆ. ನಮ್ಮ ಜೊತೆಗೆ ಕೆಲಸನೂ ಮಾಡಿದ್ದಾರೆ. ಎರಡು ಜನ ಹೆಣ್ಮಕ್ಳು, ಒಬ್ಳು ಬೆಂಗಳೂರಲ್ಲಿದ್ದಾಳೆ, ಒಬ್ಳು ಮೈಸೂರಲ್ಲಿದ್ದಾಳೆ. ಅಳಿಯ ಒಬ್ಬ ಎಲೆಕ್ಟ್ರಿಕಲ್ ಇಂಜಿನಿಯರು, ಮಗಳು ಬೆಂಗಳೂರಲ್ಲಿರೋ ಹಿರಿಯವಳು ಬ್ಯಾಂಕ್ನಲ್ಲಿದ್ದರು, ರಿಟೈರ್ ಆಗಿದ್ದಾಳೆ ಈಗ. ಎರಡನೇ ಮಗಳು ಮೈಸೂರಲ್ಲಿದ್ದಾರೆ, ಅವ್ರ ಅಳಿಯ ಮೆಕ್ಯಾನಿಕಲ್ ಇಂಜಿನಿಯರ್. ಇನ್ನು ಮಗ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂತ ಇದ್ದಾನೆ. ನಾನು ಸಹ ಏನು ಅಂತಂದರೆ ನನ್ನ ಎಲ್ಲ ಆಸ್ತಿ ವಗೈರೆ ಏನಿತ್ತು, ನಾನು ನನಗೂ ಸಹ ನಮ್ಮ ಅಣ್ಣ ತಮ್ಮಂದರು ಎಲ್ಲರೂ ಸೇರ್ಕೊಂಡು ಎಲ್ಲ ಆಸ್ತಿ ಇತ್ತು, ಅವನ್ನೆಲ್ಲ ಹಂಚಿಕೊಟ್ಟು ನನ್ನ ನನ್ನ ಪಾಲಿಗೆ ಬಂದಿರೋ ಆಸ್ತಿನೆಲ್ಲ ಮಾರಾಟ ಮಾಡಿ ನಂದು ಅಂತಕ್ಕಂಥದ್ದು ಏನೂ ಇಟ್ಕೊಂಡಿಲ್ಲ. ಅದನ್ನಷ್ಟು ಮಗನಿಗೆ ಕೊಟ್ಟಿದ್ರೆ ಅವನು ಅದನ್ನು ವೃದ್ಧಿ ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದಾನೆ. ನಾನು ನೇತ್ರದಾನ, ದೇಹದಾನ ಎಲ್ಲ ಮಾಡಿದ್ದೀನಿ. ನಂದೇ ಆದಂಥದ್ದು ಏನೂ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ನಾನಿದ್ದೀನಿ.
ನಾನು ವಿಲ್ ಬರೆದಿಟ್ಟಿದ್ದೀನಿ. ನಾನು ತೀರ್ಕೊಂಡ ತಕ್ಷಣ ನನ್ನ ಕಣ್ಣನ್ನು ನೇತ್ರದಾನ ಮಾಡಿಬಿಡ್ಬೇಕು ಶಂಕರ ಐ ಹಾಸ್ಪಿಟ್ಲಿಗೆ, ದೇಹವನ್ನು ಮೆಗ್ಗಾನ್ ಹಾಸ್ಪಿಟ್ಲಿಗೆ ಕೊಟ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಯಾವುದೇ ಕ ಧಾರ್ಮಿಕ ಕಾರ್ಯಕ್ರಮಗಳು ಮಾಡಬಾರ್ದು. ಅಕಸ್ಮಾತ್ ಏನಾದರೂ ನಮ್ಮ ಅವನಿಗೆ ಬಂತು ಅಂದರೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲು ಕೊಡ್ಬೋದು ಅಂತ ಮಾಡಿದ್ದೀವಿ. ನಮ್ಮ ತಂದೆ ಹೆಸರಿನಲ್ಲಿ ವ್ಯಾಯಾಮ ಶಾಲೆ ಅವರು ಯೋಚನೆ ಮಾಡಿದ್ದನ್ನು ಶಿರಾಳಕೊಪ್ಪದಲ್ಲಿ ಮಾಡಿದ್ದೀನಿ. ನಮ್ಮ ತಾಯಿ ಹೆಸರಿನಲ್ಲಿ ಒಂದು ಸುವರ್ಣ ಮಹಿಳಾ ಮಂಡಳ ಅಂತ ಅದಕ್ಕೂ ಬಿಲ್ಡಿಂಗ್ ಮಾಡಿ ಅದೆಲ್ಲ ಮಾಡಿದ್ದೀವಿ. ಮತ್ತು ಶಿರಾಳಕೊಪ್ಪದಲ್ಲಿ ಅನೇಕ ದೇವಸ್ಥಾನಗಳಿಗೆ ಇಂಪ್ರೂವ್ಮೆಂಟ್ ಮಾಡೋ ದೃಷ್ಟಿಯಿಂದ ನನ್ನ ಕೈಲಾದಂಥ ಕೊಡುಗೆನ ಸಾರ್ವಜನಿಕರಿಂದ ಮತ್ತು ಸರ್ವರ ಸಹಕಾರದಿಂದ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿದ್ದೀನಿ. ವಿಶ್ವ ಹಿಂದೂ ಪರಿಷತ್ತಿನ ಶಾಲೆ ನಮ್ಮ ತಂದೆ ಪ್ರಾರಂಭ ಮಾಡಿರೋ ಆ ಶಾಲೆನ ಭವ್ಯವಾದಂಥ ಕಟ್ಟಡ ವಗೈರೆ ಎಲ್ಲ ಮಾಡಿ ಆ ಶಾಲೆ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ನಡ್ಕೊಂಡು ಹೋಗೋಂಥ ದೃಷ್ಟಿಯಲ್ಲಿ ಆ ಶಿರಾಳಕೊಪ್ಪದಲ್ಲಿ ಮಾಡಿದ್ದೀವಿ. ಅದರಲ್ಲೂ ಸಹ ನಮ್ಮದೇ ಆದಂಥ ಧ್ಯೇಯ, ಆಚಾರ, ವಿಚಾರ ಎಲ್ಲ ಇಟ್ಕೊಂಡು ಹಿಂದೂ ಧರ್ಮ ಸಂಸ್ಕೃತಿನ ಬೆಳೆಸೋ ದೃಷ್ಟಿಯಿಂದ, ಭಾರತದ ಭವ್ಯತೆಯನ್ನು ಕಾಣೋ ದೃಷ್ಟಿಯಿಂದ ಆ ಶಾಲೆಯನ್ನು ನಡೆಸ್ಕೊಂಡು ಹೋಗ್ತೀವಿ. ಯಾವುದೇ ಒಂದು ಪ್ರತಿಫಲ ಅಪೇಕ್ಷೆ ಇಲ್ಲದೆ ಸಾರ್ವಜನಿಕರಿಂದಲೇ ಪೂರ ಮಾಡಿದ್ದೀವಿ. ವ್ಯಾಯಾಮ ಶಾಲೆ ನಮ್ಮ ತಂದೆಯವರ ಹೆಸರಿನಲ್ಲಿ ವ್ಯಾಯಾಮ ಶಾಲೆಗೆ ಅಂತ ಆ ಜಾಗ ಆ ಜಾಗ ದೊಡ್ಡ ಅದರದ್ದೇ ಒಂದು ಇತಿಹಾಸ ಇದೆ. ಆ ಜಾಗನ ಇವು ಮುಸ್ಲಿಮ್ಸು ಮದ್ರಸಾ ಕೇಳಿದರು, ನಾನು ಪ್ರೆಸಿಡೆಂಟ್ ಇದ್ದ ಅವಾಗ. ಅಕಸ್ಮಾತಾಗಿ ಅದು ಗೊತ್ತಾತು, ಮೀಟಿಂಗ್ ದಿವಸ ಗೊತ್ತಾತು. ತಕ್ಷಣ ಮುತ್ತಣ್ಣವರು ಆವಾಗ ಅಧ್ಯಕ್ಷರಾಗಿದ್ದರು ವಿಶ್ವ ಹಿಂದೂ ಪರಿಷತ್ತಿನ, ಅವರಿಂದ ಒಂದು ಅರ್ಜಿ ತಗೊಂಡು ಆ ಮುನ್ಸಿಪಾಲ್ಟಿಯಲ್ಲಿ ಇಟ್ಟು ತೀರ್ಮಾನ ತಗೊಂಡು ನಮಗೂ ಅವ್ರಿಗೂ ಮುಸ್ಲಿಮರಿಗೂ ನಮಗೂ ಕೌನ್ಸಿಲರಿಗೂ ಇದಾಗಿ ಒಂದು ಬಹುಮತ ತೀರ್ಮಾನ ಬರ್ ಬರೆದು ಅದನ್ನು ತಗೊಂಡೋಗಿ ತಕ್ಷಣ ಆ ಸರ್ಕಾರದಿಂದ ಅಪ್ರೂವಲ್ ಮಾಡಿಸ್ಕೊಂಡ್ ಬಂದೆ. ಯಡಿಯೂರಪ್ಪನವ್ರ ಸಹಕಾರದಿಂದ ಅದು ಮಾಡಿಸ್ಕೊಂಡ್ ಬಂದೆ. ನಾನು ಯಾವತ್ತೂ ನನ್ನ ಜೀವನದಲ್ಲಿ ಮುನ್ಸಿಪಲ್ ಪ್ರೆಸಿಡೆಂಟ್ ಆಗೋದು ಬಿಟ್ಟು, ಮುನ್ಸಿಪಲ್ ಕೌನ್ಸಿಲರ್ ಆಗೋದು ಬಿಟ್ಟು ಎಲ್ಲದರಲ್ಲೂ ಸಹ ನಾನು ಯಾವತ್ತೂ ಅಧಿಕಾರದ ಹಿಂದೆ ಓಡಲಿಲ್ಲ, ಅಧಿಕಾರಿಗಳ ಹಿಂದೆ ಹೋಗಲಿಲ್ಲ, ಹಣದಿಂದ ಹೋಗಲಿಲ್ಲ. ನಂದೇನಿದ್ರು ಸೇವೆ, ವಿಚಾರ, ಆಚಾರದ ಕಡೆನೇ ಗಮನ ಕೊಟ್ಟೆ ಹೊರತು ಯಾವುದೇ ಅಧಿಕಾರದ ಹಿಂದೆ ಹೋಗಲಿಲ್ಲ. M A D B chairman ಆದೆ. M A D B chairman ಆದವಾಗ ಸಾಕಷ್ಟು ಕೆಲಸ ಮಾಡಿದ್ದೀನಿ. ಇವತ್ತಿಗೂ ಸಹ ನಾನು ಮಾಡ್ದಂಗೆ ಯಾರೂ ಮಾಡಲಿಲ್ಲ, ಮುಂದೆ ಮಾಡ್ತಾರೋ ಇಲ್ಲ ಅನ್ನೋ ಮಟ್ಟದಲ್ಲಿ ಮಾತಾಡ್ತಾರೆ ಜನ. ಪ್ರಾಮಾಣಿಕವಾದಂಥ ಕೈ ಶು ಬಾಯಿ ಎಲ್ಲ ಶುದ್ಧಿನ ಮನಃಶುದ್ಧಿ ಇಟ್ಕೊಂಡು ರಾಜಕಾರಣ ಮಾಡು, ಬಡವರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ದೀನದಲಿತರ ಬಗ್ಗೆ, ಪೀಡಿತರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟೆ.
ಅವಾಗ ಜನನೂ ಸಹ ನಾವು ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ವಿ. ಮಾಡ್ತಿದ್ದವಾಗ ಜನ ಅದೇ ರೀತಿ ರೆಸ್ಪಾನ್ಸ್ ಕೊಡ್ತಿದ್ರು. ನಾವು ಅವ್ರಿಗೆ ಯಾವುದೇ ರೀತಿ ಹಾ ದುಡ್ಡು ಕಾಸು ವೆಹಿಕಲ್ಲು ಏನೂ ಮಾಡ್ತಿರ್ಲಿಲ್ಲ. ಇವತ್ತು ಹೋರಾಟನೂ ಇಲ್ಲ, ಹೋರಾಟನೂ ಇಲ್ಲ. ಹಣ ಮತ್ತು ಜಾತಿ ಇವೆರಡರ ಮೇಲೆ ಯೋಚನೆ ನಡೀತದೆ. ನಮ್ದು ಹಂಗಲ್ಲ, ಹಣ ಇಲ್ದಂಗೆ ತ್ಯಾಗ ಮತ್ತು ಧರ್ಮ, ದೇಶ, ಇದಿಷ್ಟು ದೃಷ್ಟಿಕೋನದಲ್ಲಿ ನಮ್ದು ರಾಜಕಾರಣ ಇತ್ತು. ನಮ್ದು ಆಹಾರ ಅಂತಂದ್ರೆ ಅವರಿಗೆ ಒಣ ಮಂಡಕ್ಕಿ, ಖಾರ, ನೀರುಳ್ಳಿ ಇದಿಷ್ಟು ಕೊಟ್ಕೊಂಡು ಹೋರಾಟ ಮಾಡ್ತಿದ್ವಿ. ಎಂಥ ಹೋರಾಟ ಅದು! ಸಾವಿರಾರು ಜನ ಬರೋರು, ಆ ಬಡವರು ಬರೋರು, ನಡ್ಕಂತ ಬರೋರು, ಬುತ್ತಿ ರೊಟ್ಟಿ ಕೊಟ್ಕೊಂಡು ಬರೋರು, ಎಲ್ಲದೂ ಬರೋರು. ಆ ಒಂದು ಹೋರಾಟ, ಅವತ್ತಿನ ಹೋರಾಟ ಯೋಚನೆ ಮಾಡಿದರೆ ನಿಜವಾಗ್ಲೂ ಸಂತೋಷ ಆಗತ್ತೆ. ಇವತ್ತು ಆ ಹೋರಾಟಕ್ಕೆ ಬರೋದಿಲ್ಲ. ಇವತ್ತಿನ ಹೋರಾಟಗಳಿಗೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಹ ದುಡ್ಡು ಕೊಡಬೇಕು, ವೆಹಿಕಲ್ ಕಳಿಸ್ಬೇಕು, ಊಟ ತಿಂಡಿ ಹಾಕಬೇಕು, ಇದಕ್ಕೋಸ್ಕರ ಬರ್ತಾರೆ. ಅಲ್ಲ, ಅವಾಗ ಯಾವುದೋ ಒಂದು ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಒಂದೇ ಒಂದು ಗುರಿ ಇತ್ತು, ಜನರಲ್ಲೂ ಗುರಿ ಇತ್ತು, ನಮ್ಮ ಬಗ್ಗೆನೂ ಜನ ವಿಶ್ವಾಸ ಇಟ್ಟಿದ್ರು. ಇವ್ರು ಹೋರಾಟ ಮಾಡ್ತಾರೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾರೆ ಅಂತ ಪೂರ್ಣ ವಿಶ್ವಾಸ ಇಟ್ಕೊಂಡಿದ್ರು. ಇವತ್ತು ವಿಶ್ವಾಸ ಇಟ್ಕೊಂಡಿದ್ದಾರೆ, ಆದ್ರೆ ಇವತ್ತಿನ ಹೋರಾಟನೇ ಬೇರೆ ರೀತಿ ಇದೆ. ನಾನು ರಾಜಕಾರಣ ಮಾಡ್ತಿರ್ಬೇಕಾದ್ರೆ ನನ್ನನ್ನ ಯಾರೂ ರಾಜ್ಯ ಜಾತಿಯಿಂದ ದೃಷ್ಟಿಯಿಂದ ನೋಡಲೇ ಇಲ್ಲ. ಮಳೂರಿನ ಹನುಮಂತಪ್ಪ ಇರ್ಬೋದು, ಜಡ್ಗದ್ದೆ ಚಂದ್ರ ಇರ್ಬೋದು, ಇವರೆಲ್ಲರೂ ಇದ್ದಾರೆ. ಅವರೆಲ್ಲ ಭೋವಿಸು. ಬಂಜಾರ್ ಜಮಾತದಲ್ಲಿ ಶೇಖರ್ ನಾಯ್ಕ್ ಇರ್ಬೋದು, ಫಕೀರ್ ನಾಯ್ಕ್ ಇರ್ಬೋದು, ಮಳವಳ್ಳಿ ತಾಂಡದ ಬಾಬು ನಾಯ್ಕ್ ಇರ್ಬೋದು, ಇವರೆಲ್ಲರೂ ಸಹ. ಮತ್ತು ಎಸ್ ಟಿ ಕಮ್ಯುನಿಟಿಯಲ್ಲಿ ಶಿವಮೂರ್ತಪ್ಪ ಇರ್ಬೋದು, ಬೇರೆ ಬೇರೆ ಚಂದ್ರಪ್ಪ ಇರ್ಬೋದು, ಮಡಿವಾಳರ ಕಮ್ಯುನಿಟಿ, ಲಿಂಗಾಯತರ ಕಮ್ಯುನಿಟಿ. ನಾನು ನನಗೆ ವಿಶೇಷ ಅಂತಂದರೆ, ನಾನು ಯಾವುದೇ ಲಿಂಗಾಯತರ ಮನೆಗೆ ಹೋದರೂ ಸೀದಾ ಅಡುಗೆ ಮನೆ ಹೋಗ್ತಿದ್ದೆ. ಅವ್ರು ಕೇಳೋರು, ಅಣ್ಣ ರೊಟ್ಟಿ ಹಚ್ಕೊಡ್ತೀನಿ ಅಂತಾರೆ. ನನಗೊಂದು ನಮೂನೆ ರೊಟ್ಟಿ ಪದಣ್ಣ ಅಂತಲೇ ಇದ್ದರು. ರೊಟ್ಟಿ ಅಂದರೆ ನನಗೆ ಇಷ್ಟ, ರೊಟ್ಟಿ ಹಚ್ಕೊಡೋರು. ಯಾವ ಮನೆಗಳಲ್ಲೂ ಸಹ, ಲಿಂಗಾಯತರ ಮನೆಗಳಲ್ಲೂ ಸಹ ನನ್ನನ್ನು ಬೇರೆಯವರು ಅಂತ ಯೋಚನೆ ಮಾಡಲಿಲ್ಲ. ಈ ಹಿಂದುಳಿದವರು ಸಹ ಬೇರೆ ಯೋಚನೆ ಮಾಡಲಿಲ್ಲ. ಅವ್ರು ನನ್ನ ಭಾರಿ ಆತ್ಮೀಯತೆಯಿಂದ ನೋಡ್ತಿದ್ರು. ಯಾರೂ ನನ್ನನ್ನು ಪದ್ದಣ್ಣ ಜಾತಿಯವನು ಅಂತ ಯಾವತ್ತೂ ನೋಡಲಿಲ್ಲ. ನಾನು ಸಹ ಹಿಂದೂ ವಿಚಾರ ಮತ್ತು ಬಡವರ ಬಗ್ಗೆ ಬಂದರೆ ಅದು ಯಾರೇ ಇರಲಿ ವಿರೋಧ ಮಾಡ್ತಿದ್ದೆ. ಬಡವರಿಗೆ ಅನ್ಯಾಯದಲ್ಲಿ ಹೋಗ್ತಿದ್ದೆ, ವಿರೋಧ ಮಾಡ್ತಿದ್ದೆ. ಆದರೂ ಸಹ ಎಲ್ಲ ಜನಾಂಗದವರು ಸಹ ನನ್ನನ್ನು ಒಪ್ಕೊಂಡಿದ್ರು. ನಾನು ಬ್ರಾಹ್ಮಣ ಅಂತ ಯಾರೂ ತಿಳ್ ತಿಳಿದಿರಲಿಲ್ಲ, ಆ ರೀತಿಲಿ ಇತ್ತು. ಆ ಆ ಒಂದು ಕಾಲದಲ್ಲಿ ನನ್ನ ಬಗ್ಗೆ ಗೌರವ ಕೊಡ್ತಿದ್ರು, ಇವತ್ತು ಗೌರವ ಕೊಡ್ತಾರೆ. ಇವತ್ತು ಅವ್ರು ಇದ್ದಾರಲ್ಲ, ಅವರು ಪ್ರತಿಯೊಬ್ಬರು ಸಹ ವಾರಕ್ಕೊಂದ್ಸತಿ, ಹದಿನೈದು ದಿವಸಕ್ಕೊಂದ್ಸರಿ ಫೋನ್ ಮಾಡ್ತಾರೆ. ಅನೇಕ ಜನ ತೀರ್ಕೊಂಡು ಹೋದ್ರು, ಆದರೆ ಇದ್ದಂಥವ್ರು ಹಿಂದೂದವರು, ಬಡವರು ಎಲ್ಲರೂ ಸಹ. ಕಡೆ ನಂದಳ್ಳಿಯಲ್ಲಿ ಶಿವಮೂರ್ತಿ ಅಂತ ಎಷ್ಟು ಇದ್ದಾನೆ, ಚಂದ್ರಪ್ಪ ಅಂತ ಹರಿಜನರ ಪೈಕಿ ಇದ್ದಾನೆ, ಹನುಮಂತಪ್ಪ ಅಂತ ಹರಿಜನರಿದ್ದಾನೆ, ಇವತ್ತಿಗೂ ಫೋನ್ ಮಾಡ್ತಾನೆ.
ಇವರೆಲ್ಲರೂ ಸಹ ಯಾವತ್ತೂ ನನ್ನನ್ನು ನೋಡ್ಕೊಂತ ಬರ್ತಿದ್ರು. ಹಿರೇಜಂಬೂರಲ್ಲಿ ಚಂದ್ರ ಅಂತ ಇದ್ದ, ಹಮಾಲಿ ಮಾಡೋನು ಇವನಿದ್ದ. ಅವರೆಲ್ಲರೂ ಸಹ ಸಾಮಾನ್ಯ ಜನ, ಬಡವರು ನನ್ನ ಭಾಳ ಆತ್ಮೀಯತೆಯಿಂದ ನೋಡ್ತಾ ಇದ್ರು. ಆದರೆ ಇವತ್ತೇನಾಗಿದೆ ಅಂದರೆ ಕೇವಲ ಜಾತಿ ಹಿಡ್ಕೊಂಡು ಹೋಗ್ತಿದೆ. ಒಂದು ಜಾತಿ ಯಡಿಯೂರಪ್ಪ ಅಂದ್ರೆ ಲಿಂಗಾಯತರ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಯಡಿಯೂರಪ್ಪ ಅಂದ್ರೆ ಲಿಂಗಾಯತರು ಅನ್ನೋ ಮಟ್ಟಕ್ಕೆ ಹೋಗಿದೆ. ಯಾವತ್ತಾಗಿರ್ಲಿಲ್ಲ. ಯಡಿಯೂರಪ್ಪ ಅಂದ್ರೆ ಒಬ್ಬ ನಾಯಕರು, ಲೀಡರ್,
ಅಧಿಕಾರ ಸಿಗ್ಲಿ ಬಿಡ್ಲಿ, ಜನರಿಗಾಗಿ ಪ್ರಾಣ ಕೊಡ್ತಾನೆ.
ಬಡವರ ಬಗ್ಗೆ, ರೈತರ ಬಗ್ಗೆ, ಕೂಲಿ ಕಾರ್ಮಿಕ ಬಗ್ಗೆ ಹೋರಾಟಗಾರ ನ್ಯಾಯ ಅಂತನ್ನ ಭಾವನೆ ನಿರ್ಮಾಣ ಆಗಿತ್ತು.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಅವ್ರು ತೋರಿಸಿದ ಪ್ರೀತಿ, ವಿಶ್ವಾಸ ನನ್ನ ಜೀವನದಲ್ಲಿ ಮರೆಯಲಾಗದಂತ ಸಂಗತಿ.
ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪದ್ಮನಾಭ ಭಟ್ರವರು, ಬಹುಶಃ ಪದ್ಮನಾಭ ಭಟ್ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಎಲ್ಲರೂ ಸಹ ನನ್ನನ್ನು ಒಳಗೊಂಡಂತೆ ತಂದೆಯವರು ಸಹ, ಸನ್ಮಾನ್ಯ ಯಡಿಯೂರಪ್ಪನವರು ಸಹ ಪದ್ದಣ್ಣ ಅಂತ ಹೇಳಿನೇ ಅವ್ರನ್ನ ಕರಿತಾ ಇದ್ರು. ಆ ರೀತಿ ಪದ್ದಣ್ಣವರು ಒಬ್ಬ ಅಪ್ಪಟ ದೇಶಪ್ರೇಮಿ, ಯಾವಾಗ್ಲೂ ಸಹ ಹಿಂದುತ್ವವಾದವನ್ನ ಪ್ರತಿಪಾದಿಸ್ತಿದ್ದಂತ ಒಬ್ಬ ಹಿರಿಯ ನಾಯಕರು. ಬಹುಶಃ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಯಡಿಯೂರಪ್ಪನವರು ಅಂತ ಹೇಳಿದ್ರೆ ಹೋರಾಟಗಾರರು ಅಂತೇಳಿ ಇವತ್ತು ರಾಜ್ಯಾದ್ಯಂತ ದೇಶಾದ್ಯಂತ ಗುರುತಿಸಿದ್ದಾರೆ. ಆದ್ರೆ ಯಡಿಯೂರಪ್ಪನವರಂತ ಹೋರಾಟಗಾರನಿಗೆ ಒಂದು ಹೋರಾಟದ ಕಿಚ್ಚನ್ನ ಆ ಹಚ್ಚಿದಂತವ್ರು ಪದ್ದಣ್ಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರದು. ಅಂತ ಒಬ್ಬ ಹಿರಿಯ ನಾಯಕರು, ಆ ಬಹುಶಃ ನನಗೂ ಸಹ, ನನ್ನನ್ನು ಒಳಗೊಂಡಂತೆ ಸನ್ ರಾಘಣ್ಣವರು ಸಹ, ಸಂಸದರು ಬಿ ವೈ ರಾಘವೇಂದ್ರ ಅವರು ಅವರು ಕೂಡ ಸದಾ ಮಾರ್ಗದರ್ಶನ ಮಾಡಿಕೊಂಡು ನಮ್ಮಂತ ಅನೇಕ ಯುವಕರಿಗೆ, ಯುವ ಪೀಳಿಗೆಗೆ, ಯುವ ಶಕ್ತಿಗೆ ಒಂದು ಪ್ರೇರಣೆಯನ್ನ ನೀಡ್ಕೊಂಡು ಬರ್ತಕ್ಕಂಥವ್ರು ಸನ್ಮಾನ್ಯ ಶ್ರೀ ಪದ್ದಣ್ಣ ಅವರು. ಅಂತ ಒಬ್ಬ ಹಿರಿಯರ ಮಾರ್ಗದರ್ಶನದಿಂದ ನಾನು ಕೂಡ ಇವತ್ತು ರಾಜಕಾರಣದಲ್ಲಿ ಅಂಬೆಗಾಲನ ಇಡ್ತಾ ಇದ್ದೇನೆ. ಬಹುಶಃ ಇವತ್ತು ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲ ಬಾರಿ ನಾನು ಶಾಸಕನಾಗಿ ಆಯ್ಕೆ ಆಗಿದ್ದೇನೆ ಅಂತ ಹೇಳಿದ್ರೆ ಅವರ ಒಂದು ಆಶೀರ್ವಾದ ಹಾಗೂ ಪ್ರೇರಣೆಯನ್ನು ಕೂಡ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಮತ್ತು ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೇನೆ. ಒಂದು ನನಗೆ ಪದ್ದಣ್ಣ ಅವ್ರ ಬಗ್ಗೆ ನನಗೆ ನೆನಪಿರ್ತಕ್ಕಂಥದ್ದು ಇವತ್ತು ಕೂಡ ನೆನಪಿದೆ ನನಗೆ. ನಾನು ಯಾವತ್ತೂ ಕೂಡ ರಾಜಕಾರಣ ಬರಬೇಕು ಅಂತೇಳಿ ಯಾವತ್ತೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಪದ್ದಣ್ಣವ್ರ ಒಂದು ಸ್ವಭಾವ ಏನಪ್ಪಾ ಅಂತ ಹೇಳಿದ್ರೆ, ಯುವಕರಲ್ಲಿ ನಾಯಕತ್ವವನ್ನ ಗುರುತಿಸ್ತಕ್ಕಂಥ ಒಂದು ಗುಣ ಅವರಲ್ಲಿ ಪದ್ದಣ್ಣ ಅವರಲ್ಲಿ ಇತ್ತು. ಇವತ್ತು ಕೂಡ ನಂಗೆ ನೆನಪಿದೆ, ಶೋಳ್ಕೊಪ್ಪದಲ್ಲಿ ಒಂದು ಅರಳಿ ಕಟ್ಟೆನಲ್ಲಿ ನಿಂತ್ಕೊಂಡು ಆ ಅನಿರೀಕ್ಷಿತ ಹೀಗೆ ಭಾಷಣ ಮಾಡ್ತಕ್ಕಂಥ ಸಂದರ್ಭ ಬಂತು. ಆ ಭಾಷಣ ಪದ್ದಣ್ಣವರು ಕೂಡ ಇದ್ರು. ಆ ಭಾಷಣ ಮುಗಿದ ನಂತರ ನನ್ನನ್ನು ಕರೆದು ಅದನ್ನು ಹೇಗೆ ನಾನು ತಿದ್ದುವಂತ ಸರಿಪಡಿಸ್ತಕ್ಕಂಥ ಕೆಲಸನೂ ಕೂಡ ಪದ್ದಣ್ಣವ್ರು ಮಾಡಿದ್ರು. ಇವತ್ತು ಕೂಡ ನಂಗೆ ನೆನಪಿದೆ. ಹೀಗೆ ಯುವಕರನ್ನ ಗುರುತಿಸ್ತಕ್ಕಂಥದ್ದು, ಯುವರ ಯುವಕರ ಯುವಕರನ್ನ ಪ್ರೇರೇಪಿಸ್ತಕ್ಕಂಥದ್ದು, ಯುವಕರಲ್ಲಿ ಒಂದು ದೇಶಭಕ್ತಿಯ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸ ಅನೇಕ ಯುವಕರಲ್ಲಿ ಪದ್ದಣ್ಣವ್ರು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ಶಿಕಾರಿಪುರ ತಾಲೂಕಿರ್ಬೋದು ಅಥವಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ಬೋದು, ಇವತ್ತು ಪದ್ಮನಾಭ ಭಟ್ ಅಲ್ಲ ಪದ್ದಣ್ಣಾಗಿ ಇವತ್ತು ಅವ್ರು ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಮ್ಮೆಲ್ಲರೂ ಕೂಡ ತುಂಬಾ ಹೆಮ್ಮೆ ಅಂತೇಳಿ ನಾ ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ನಮ್ಮ ಹಿರಿಯರಾಗಿರ್ತಕ್ಕಂಥ ಪದ್ಮನಾಭ ಭಟ್ರು ಪದ್ದಣ್ಣ ಅಂತ ನಾವು ಪ್ರೀತಿಯಿಂದ ಕರೆಯುವಂಥದ್ದು, ಎಲ್ಲರೂ ಕರೆಯುವಂಥದ್ದು ಪದ್ದಣ್ಣ ಅಂತ. ಪದ್ದಣ್ಣವ್ರು ಎಂದು ಕೂಡ ಸಾಮಾಜಿಕ ಕಾರ್ಯಕ್ಕೆ ತೊಡಗಿಸಿಕೊಂಡ ನಂತರ ಪ್ರಚಾರಕ್ಕೋಸ್ಕರ ಕೆಲಸ ಮಾಡಿದಂತರ ಅಲ್ಲ ಅವರು. ಪ್ರಚಾರದಿಂದ ಹಿಂದೆ ಉಳಿದು ಈ ದೇಶ ಕಟ್ಟುವಂತ ಕೆಲಸದಲ್ಲಿ, ಸಂಘಟನೆಯ ಕೆಲಸದಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡು ವಿಶೇಷವಾಗಿ ಯುವಕರಿಗೆ ಇವತ್ತು ಕೂಡ ಮಾರ್ಗದರ್ಶನ ಮಾಡುವಂತ ಹಿರಿಯರು, ಅವರ ಜೀವನದಲ್ಲಿ ಸಂಪೂರ್ಣವಾಗಿ ದೇಶಭಕ್ತಿಯನ್ನು ಅಳವಡಿಸಿಕೊಂಡಿರುವಂತ ಮಹಾನ್ ವ್ಯಕ್ತಿ ಅವರು. ಅವರು ಇವತ್ತು ಕೂಡ ವಯಸ್ಸಾಗಿದೆ ಅಂತ ಅನ್ಸಲ್ಲ ಅವ್ರು ನೋಡಿದಾಗ. ಮಧ್ಯೆ ಅನಾರೋಗ್ಯ ಆಗಿದ್ರು ಕೂಡ ಇವತ್ತು ದೇವರ ಆಶೀರ್ವಾದದಿಂದ, ಜನಗಳ ಆಶೀರ್ವಾದದಿಂದ ಇವತ್ತು ಆರೋಗ್ಯ ಸುಧಾರಣೆ ಆಗಿದೆ. ಆದ್ರೆ ಪದ್ದಣ್ಣವರು ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ, ಮೆರವಣಿಗೆಲಿ ಇದ್ದಾರೆ ಅಂತಂದ್ರೆ ಅವರು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆ ಕೂಗುವಂಥದ್ದು ಆ ಸಭೆಯಲ್ಲಿದ್ದ ಎಲ್ಲರಿಗೆ ರೋಮಾಂಚನ ಆಗ್ತಾ ಇತ್ತು. ಪದ್ದಣ್ಣವರ ಘೋಷಣೆ ಎಷ್ಟು ಸಾವಿರ ಜನ ಇದ್ರು ಕೂಡ ಅವರೆಲ್ಲರಿಗೆ ಕೇಳೋ ರೀತಿಯಿಂದ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಯುವಕರಿಗೆ ದೇಶ ಪ್ರೇಮದ ಬಗ್ಗೆ ಪ್ರೇರಣೆ ಕೊಟ್ಟಿರುವಂತ ಹಿರಿಯ ವ್ಯಕ್ತಿ. ಇವತ್ತು ಶಿಕಾರಿಪುರ ತಾಲೂಕಿನಲ್ಲಿ ಮತ್ತು ಶಿವಮೊಗ್ಗ ಜಿಲ್ಲೆನಲ್ಲಿ ಭಾರತೀಯ ಜನತಾ ಪಾರ್ಟಿ ಮೊದಲು ಭಾರತೀಯ ಜನಸಂಘ ಇಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತಂದ್ರೆ, ಇವತ್ತು ಯಡಿಯೂರಪ್ಪನವರು ಸೇರಿ ಜಿಲ್ಲೆಯಲ್ಲಿ ನಾವೆಲ್ಲ ಏನು ಕೆಲಸ ಮಾಡ್ತಿದ್ದೇವೆ, ನಮಗೆಲ್ಲರಿಗೂ ಪ್ರೇರಣೆ ಪದ್ದಣ್ಣವರು. ಅವರು ತೆರೆಯ ಮರೆಯಲ್ಲಿ ಇದ್ದುಕೊಂಡು ಮಾರ್ಗದರ್ಶನ ಮಾಡ್ತಾ ಪಕ್ಷವನ್ನ, ಸಂಘಟನೆಯನ್ನ ಕಟ್ಟಿದಂತ ಅಪ್ಪಟ ದೇಶಪ್ರೇಮಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಾಗಿ ಇವತ್ತು ಕೂಡ ಪ್ರತಿನಿತ್ಯ ಶಾಖೆಗೆ ಹೋಗ್ತಾ ಇದ್ದಾರೆ. ಶಾಖೆಯ ಮೂಲಕ ಸಂಸ್ಕಾರವನ್ನು ಪಡೆದ್ರು. ಈ ದೇಶಕ್ಕೋಸ್ಕರ ಕೆಲಸ ಮಾಡ್ಬೇಕು ಅಂತೇಳಿ ಯುವಕರಿಗೆ ಪ್ರೇರಣೆ ಕೊಟ್ಟಿರುವಂತಹ ಹಿರಿಯರು ಪದ್ದಣ್ಣವರು. ಒಂದ್ ರೀತಿಲಿ ಅವರ ಅಜಾನುಬಾಹು ದೇಹ, ಅವರ ಅಜಾನುಭಾವ ವ್ಯಕ್ತಿತ್ವ ಯುವಕರಿಗೆ ಪ್ರೇರಣೆ ಆಗಿದೆ. ಇವತ್ತು ಕೂಡ ಲವಲವಿಕೆಯಿಂದ ಅವರು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಇಷ್ಟೆತ್ತರಕ್ಕೆ ಬೆಳೆದೇವೆ ಅಂತಂದ್ರೆ, ಶಿಕಾರಿಪುರದಲ್ಲಿ ಸಂಘಟನೆ ಇಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತಂದ್ರೆ, ಇಷ್ಟೊಂದು ಕಾರ್ಯಕರ್ತರ ಪಡೆ ತಯಾರಾಗಿದೆ ಅಂತಂದ್ರೆ ಅದರಲ್ಲಿ ಪದ್ದಣ್ಣ ಅವರ ಕೊಡುಗೆ ಮತ್ತು ಮಾರ್ಗದರ್ಶನ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ಪದ್ದಣ್ಣವರಿಗೆ ಭಗವಂತ ನೂರು ವರ್ಷ ಬಾಳುವಂತ ಆಯುಷ್ಯನ ಕೊಡ್ಲಿ, ಅವರು ಸದಾಕಾಲ ನಮಗೆ ಪ್ರೇರಣಾದಾಯಕ ವ್ಯಕ್ತಿಯಾಗಿ ಮಾರ್ಗದರ್ಶನ ಮಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನೆನಪಿಸ್ಕೋತಾ ಇದ್ದೇನೆ. ನಾನು ಪ್ರಾರಂಭದಲ್ಲೇ ಹೇಳಿದೆ, ಪದ್ದಣ್ಣವರು ಎಂದೂ ಕೂಡ ಪ್ರಚಾರವನ್ನು ಬಯಸುವ ವ್ಯಕ್ತಿ ಅಲ್ಲ ಅಂತ. ಆದ್ರೆ ಇವತ್ತು ಕಲ್ಪವೃಕ್ಷ ಸಿನಿಮಾದವರು ನೀವು ದಾಖಲೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ. ಬಹುಶಃ ಪದ್ದಣ್ಣವರಿಗೆ ಇದು ಇಷ್ಟ ಇಲ್ಲ. ಆದ್ರೆ ನೀವೇನು ಇವತ್ತು ದಾಖಲೆ ಮಾಡ್ತಾ ಇದ್ದೀರಿ, ಈ ದಾಖಲೆಯ ಚಿತ್ರ ಮುಂದಿನ ಪೀಳಿಗೆಗೆ ಪದ್ದಣ್ಣ ಅವರಂತ ವ್ಯಕ್ತಿ ಸಮಾಜಕ್ಕೆ ಸೇವೆ ಸಲ್ಲಿಸಿರೋದನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಒಂದು ದಾಖಲೆ ಆಗತ್ತೆ. ಹಾಗಾಗಿ ಮತ್ತೊಮ್ಮೆ ನಾನು ನಮ್ಮ ಈ ಕಲ್ಪವೃಕ್ಷ ಮಾಧ್ಯಮದವರು ಪದ್ದಣ್ಣ ಅಂತ ಒಬ್ಬ ಸಾಮಾಜಿಕ ಕಾರ್ಯಕರ್ತರನ್ನ ಗುರುತಿಸಿ ಅವರ ಜೀವನ ಚರಿತ್ರೆ ದಾಖಲು ಮಾಡಿ ಈ ಒಂದು ಚಿತ್ರದ ಮೂಲಕ ಮುಂದಿನ ಪೀಳಿಗೆ ಅದನ್ನು ಅನುಸರಿಸಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದಕ್ಕೋಸ್ಕರ ಮತ್ತೊಮ್ಮೆ ನಾನು ಕಲ್ಪವೃಕ್ಷ ಚಿತ್ರ ಮಾಧ್ಯಮಕ್ಕೆ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ.
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ
ಜನ ನೋಟ್ ಕೊಟ್ಟು ಓಟ್ ಕೊಟ್ಟು ಗೆಲ್ಸಿದ್ರು. ಹಣಕ್ಕೆ ಪ್ರಾತಿನಿಧ್ಯ ಇರಲೇ ಇಲ್ಲ. ನಾನು ಕೊಟ್ಟು ಇಲ್ಲ, ತಗೊಂಡು ಇಲ್ಲ. ರಾಜಕಾರಣದಲ್ಲಿ ಸ್ವಚ್ಛವಾದಂತ ಕೈಯನ್ನ ನಿರ್ಮಾಣ ಮಾಡ್ಕೊಂಡಿದ್ದೀನಿ.
ಲೋಕಹಿತದ ಕಾಯಕ ನಾಡಿಗ ಭಯದ.